ಪ್ರೇಮದ ಮುತ್ತವನ್ನು ಭುಗಿಲೆಬ್ಬಿಸಿ ಕಾಡ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಇವನ ಮನ ಒಲಿಸಿಕೊಂಡು ಅದನ್ನು ಕದ್ದುಕೊಳ್ಳಲೇಬೇಕು. ಅಯ್ಯೋ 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 ಕಾಲು!
ಯಾರಮ್ಮ ನೀನು? ಏನಿದು ನಿನ್ನ ಭಯದ ಕೂಗು? ಯಾರಿಂದೇನಾದರೂ ನಿನಗೆ ಆಪತ್ತು ಬಂದೊದಗಿತೇನಮ್ಮ? ಸತ್ಯದಲ್ಲಿ ಹೇಳು, ಆ ಚಾಂಡಾಲರನ್ನು ಒದ್ದು ತಂದು ನಿನ್ನ ಪಾದಕ್ಕರ್ಪಿಸಿ ಬಿಡುತ್ತೇನೆ. ಓಹೋ, ನೀನಾ ಕಟ್ಟ ಧರ್ಮೇಂದ್ರನ ಮಗಳು ಬಜಾರಿ.
ನೋಡು, ನೀನೇನೇ ಅಂದರೂ ಸರಿ, ಆದರೆ ನನ್ನನ್ನು ಈ ಕುತ್ತಿನಿಂದ ಪಾರು ಮಾಡಲೇಬೇಕು. ನನ್ನ ಮಾನ ಪ್ರಾಣ ಉಳಿಸಿ ರಕ್ಷಣೆ ಮಾಡಬೇಕು.
ಕನಿಕರ? ನಿನ್ನಂತ ಕಪಟ ಶ್ರೀಮಂತ ಹುಡುಗಿಯರನ್ನ ನೋಡಿದರೆ ಕನಿಕರ ಬರುವುದಿಲ್ಲ ರಾಜಶ್ರೀ, ಆಕ್ರೋಶ ಬರ್ತದೆ.
ಯಾಕೆ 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 ಯಾಕೆ?
ನಿಮ್ಮ ಮನಸ್ಸೆಂಬ ಸರ್ಪ ಯಾವ ಉತ್ತವನ್ನು ಸೇರಿ ಯಾವ ಉತ್ತದೊಂದಿಗೆ ಹೊರಬಂದು ಯಾವ ನಾಟಕದೊಂದಿಗೆ ಯಾರನ್ನು ಕಚ್ಚುತ್ತದೆ ಎಂಬ ಅನುಮಾನಕ್ಕೆ.
ಶ್ರೀಮಂತರ ಹೆಣ್ಣೆಂದ ಮಾತ್ರಕ್ಕೆ ನನ್ನ ಮಾತನ್ನು ತಪ್ಪು ತಿಳಿದುಕೊಳ್ಳಬೇಡಿ. ನೀವೀಗ ನನ್ನನ್ನು ರಕ್ಷಣೆ ಮಾಡದೆ ಹೋದರೆ ನಾನು ಬದುಕೋದಿಲ್ಲ.
ನಿನಗೆ ಸಾವಿನ ಹೆದರಿಕೆಯೇ? ಹುಟ್ಟು ಸಾವನ್ನ ಗೆದ್ದ ನಿಮ್ಮಪ್ಪನಿದ್ದನಲ್ಲ ನಿನ್ನ ರಕ್ಷಣೆಗೆ. ಹಣದ ಮದದಿಂದ ಮದವೇರಿ ಸಿಕ್ಕವರನ್ನ ಕಚ್ಚುತ್ತನೆಂದು ಕೊಬ್ಬಿ ನಿಂತಿರುವನಲ್ಲ, ಆ ಪಾಪಕ್ಕೆ ಯಾರು ಹೊಣೆ? ನಾನಿನ್ನು ಬರ್ತೇನೆ.
ನಿಲ್ಲಿ ನಿಲ್ಲಿ ನಿಲ್ಲಿ, ನನ್ನ ಮಾತಿಗೆ ವಿರೋಧಿಸದೆ ನನ್ನ ಕೈ ಬಿಟ್ಟು ಹೋಗಬೇಡಿ. ನಿಮ್ಮ ಕಾಲು ಬಿದ್ದು ಬೇಡಿಕೊಳ್ಳುತ್ತೇನೆ. ಓಡಿ ಬರುವ ಮುನ್ನ ನನ್ನ ಕಲ್ಲಿಗೆ ಕಾಲಿಗೆ ಕಲ್ಲು ಪೆಟ್ಟು ಬಿದ್ದು ತುಂಬಾ ನೋವು ಆಗ್ತಾ ಇತ್ತು. ನಡೆದು ಹೋಗುವ ಶಕ್ತಿ ಕೂಡ ನಾನು ಕಳೆದುಕೊಂಡು ಹೋಗಿದ್ದೇನೆ. ನನ್ನ ಮಾನ ಪ್ರಾಣ ಕಾಪಾಡಿದರೆ ನನ್ನ ತಂದೆಗೆ ಹೇಳಿ ನಿಮ್ಗೆ ಸಿರಿ ಸಂಪತ್ತನ್ನು ಕೊಡಿಸುತ್ತೇನೆ.
ರಾಜಶ್ರೀ, ಆಸ್ತಿ ಆಕ್ರೋಶದಿಂದ ಕಥ ಕಥನೆ ಕುದಿಯುತ್ತಿರುವ ಈ ನನ್ನ ಹೃದಯದಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ. ಆ ನಿನ್ನ ಆಸ್ತಿ ಎಂಬ ಬೆಂಕಿಯನ್ನು ಈಗ ನಿನ್ನ ತಂದೆಗೆ ಹೇಳಿ ಕೊಡಿಸುತ್ತಿರುವ ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಹರಕು ಚಪ್ಪಲಿಯ ಸಮಾನ.
ನೋಡಿ, ಒಬ್ಬರ ಆಸ್ತಿಗೆ ನೀವು ಆಸೆ ಪಡುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಭಯಗೊಂಡು ಹೆದರಿ ಈ ರೀತಿ ಕೇಳಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ತಪ್ಪು.
<laughs> ನಿನ್ನ ಕ್ಷಮಿಸುವಂತ ಸಮಯ ಮುಂದೆ ಬಂದೇ ಬರುತ್ತದೆ. ನಾನಿನ್ನು ಬರ್ತೇನೆ.
ನಿಲ್ಲಿ. ಒಬ್ಬ ಓರ್ವ ಹೆಣ್ಣು ಅಸಹಾಯಕಳಾಗಿ ನಿಂತು ಬಿದ್ದಿ ನರಳಾಡುತ್ತದು ನೋಡಿದರೂ ಕೂಡ ಸೇಡು ಸಿಟ್ಟು ಉದ್ಯೋಗಗಳನ್ನು ಎಲ್ಲ ಸೈಡಿಗಿಟ್ಟು ನನ್ನನ್ನು ರಕ್ಷಣೆ ಮಾಡಿ ಬೇಗ.
ಹೌದು, ಹೆಣ್ಣು ಯಾರಾದರೇನು, ಒಂದು ಹೆಣ್ಣಿನ ಮಾನ ಕಾಪಾಡುವುದು ಒಬ್ಬ ಗಂಡಸಿನ ನಿಜವಾದ ಧರ್ಮ. ರಾಜಶ್ರೀ, ಬೇಗ ಹೇಳು, ನಿನ್ನನ್ನು ಕಾಡಿದ ಚಾಂಡಾಲರೆಲ್ಲಿದ್ದಾರೆಂದು.
ನೋಡಿ, ನೀವು ಕೇಳಿದ ಕ್ಷಣ ಅವರೆಲ್ಲ ತಪ್ಪಿಸಿಕೊಂಡು ಓಡಿ ಹೋದರು.
ಓಹೋ, ಹಾಗಾದರೆ ನೀನು ಇಲ್ಲೇ ಇರಿ, ಅವರನ್ನು ಹುಡುಕಿ ತಂದು ಅವರ ರುಂಡವನ್ನು ಕತ್ತರಿಸಿ ಹಾಕಿ ಬರ್ತೇನೆ.
ಬೇಡ ರೀ, ನೋಡಿ, ಈ ಸದ್ಯ ಅವರನ್ನು ಹುಡುಕುದು ಬೇಡ. ಅವ್ರು ಯಾರೆಂದು ತಮಗೆ ಗೊತ್ತಿಲ್ಲ. ನೋಡಿ, ನೀವು ನನ್ನನ್ನು ಮನೆಗೆ ಮುಟ್ಟಿಸಿದರೆ ಸಾಕು.
ಹಾಗಾದರೆ ಬನ್ನಿ.
ನಿಲ್ಲು ವಿಶ್ವನಾಥ, ನಿಮ್ಮ ಗಂಡದೆ ಮೇಲೆ ಕುಳಿತುಕೊಂಡು ಹೋಗುವ ಭಾಗ್ಯ ನಾನು ಪಡೆದುಕೊಂಡು ಬಂದಿಲ್ಲ. ಸಾರ್ವಭೌಮ ಸಾರ್ವಭೌಮ ನೀರಿನಿಂದ ಎಲ್ಲಮ್ಮನ ಕುಷ್ಠರೋಗ ಮಾಯವಾದಂತೆ ಈ ನಿಮ್ಮ ಕೈ ಸ್ಪರ್ಶದಿಂದ ನನ್ನ ನೋವೆಲ್ಲ ಮಾಯವಾಯಿತು. ನೋಡಿ.
ರಾಜಶ್ರೀ, ಏನಿದು ನ ನೀನು ಮಾತನಾಡುತ್ತಿರುವುದು?
ಹೌದು ವಿಶ್ವನಾಥ, ಈ ನಿಮ್ಮ ವಿಶಾಲವಾದ ಗುಣಕ್ಕೆ ನಾನು ಮನಸೋತು ಹೋದಿದ್ದೇನೆ. ಬಡವರೆನ್ನೋದು ದಯಾಗುಣ ಇರದ ನಮ್ಮಂತ ಶ್ರೀಮಂತರು ತಮಗೆ ತಲೆಬಾಗಿ ನಾಚಬೇಕು.
ನನ್ನ ಬಗ್ಗೆ ಎಷ್ಟೊಂದು ಬಣ್ಣ ಹಚ್ಚಿ ಮಾತನಾಡುತ್ತಿರುವಲ್ಲ ರಾಜಶ್ರೀ, ಯಾಕೆ?
ಹೌದು ವಿಶ್ವನಾಥ, ಈ ನಿಮ್ಮ ಧೈರ್ಯ ಶೌರ್ಯವನ್ನು ನಾನು ತುಂಬಾ ಮೆಚ್ಚಿಕೊಂಡೇನೆ. ತಮ್ಮನ್ನು ಎಷ್ಟು ಹೊಗಳಿ ಹಾಡಿದರೂ ನನ್ನ ಮನಸ್ಸಿಗೆ ತೃಪ್ತಿಯಾಗಲಾರದು. ನಿಮ್ಮೊಂದಿಗೆ ಒಂದು ಹಾಡಿ ಕುಣಿಯಬರಲೆ?
ಅದು ನಿನ್ನಿಷ್ಟ.
ಆಯ್ತು.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ. ಮನದ ಬನದ ಸುಮದಲ್ಲಿ ಚೈತ್ರ ಮೇಳ,
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ,
ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ,
ಬೆರಳಿನಾಜ್ಞೆಯಲ್ಲಿ ಸ್ವರ್ಗಲೋಕ ತೆರೆದಾಗ,
ಏನ ಹೇಳಲಿ ಈಗನ ಮಾತು ಬಾರದಿದೆ,
ಏನ ಮಾಡಲಿ ಈಗನ ಜೀವ ಜಾರುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಉರಿಯೋ ಸೂರ್ಯ ತಂಪಾಗಿ ಕೈಗೆ ಬಂದ,
ಹರಿಯೋ ನದಿಯು ಕಡಲಾಯ್ತು ಪ್ರೇಮದಿಂದ.
ಮೊದಲ ನೋಟದಲ್ಲಿ ಪೂರ್ವ ಪುಣ್ಯ ಸುಳಿದಾಗ,
ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ,
ಏನ ನೋಡಲಿ ಈಗನ ಲೋಕ ಕಾಣದಿದೆ,
ಏನ ನೀಡಲಿ ಈಗನ ಆಸೆ ಕಾಡುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವಾ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಸರಿ, ನಾನಿನ್ನು ಬರುತ್ತೇನೆ. ಟಾಟಾ.
ಇವತ್ತಿನ ದಿವಸ ನನ್ನ ಬಗ್ಗೆ ಇಷ್ಟೊಂದು ಏಕೆ ಪ್ರೀತಿಯಿಂದ ಮಾತನಾಡಿದಳು ಆ ರಾಜಶ್ರೀ? ದೈತ್ಯ ಗುಣದಲ್ಲಿ ಬೆಳೆದಿರುವ ಈ ಹೆಣ್ಣು ದೇವ ಗುಣದಲ್ಲಿ ಮಾತನಾಡಿ ಹೋಗಿರಬೇಕಾದರೆ ಇದರಲ್ಲೇನೋ ಸಮಸ್ಯೆ ಇರಲೇಬೇಕು. ಎಲ ಮಾಟಗಾರ್ತಿ ಹೆಣ್ಣೇ, ಮಾತಿನ ವೈರಾಗ್ಯವನ್ನು ತೋರಿಸಿ ನಿಮ್ಮ ಭಾವಚಿತ್ರವನ್ನು ಕದ್ದುಕೊಂಡು ಹೋಗಿರುವಿಯಾ? ನಿರ್ಲಜ್ಜ ಹಾವಿಗೆ ಹಾಲುಣಿಸಿ ಬೆಳೆಸಿದರೆ ಅದು ವಿಷವನ್ನೇ ಕಕ್ಕದೆ ಬಿಡಲಾರದೆಂಬಂತೆ ನೀನಷ್ಟೇ ಪ್ರೀತಿಯಿಂದ ನಟನೆ ಮಾಡಿದರು ಇಂದಲ್ಲ ನಾಳೆ ನಿನ್ನ ಗರ್ವ ಮುರಿಯದೇ ಬಿಡಲಾರಿ.